ಈ ಹಿಂದೆ UI ಸಿನಿಮಾದ ಒಂದು ಸ್ಮಾಲ್ ಅನಾಲಿಸಿಸ್ನ ಮಾಡಿದ್ದೆ. ಬಹುಶಃ ಅದು ಸಿನಿಮಾದ 1% ಕೂಡ ಆಗಿರಲಿಲ್ಲ ಅನಿಸುತ್ತೆ. ಸೊ ಅದಕ್ಕಾಗಿ ಇಂದು ಈ ವಿಡಿಯೋದಲ್ಲಿ UI ಸಿನಿಮಾನ ಇನ್ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ನಿಮಗೆ ಈ ಸಿನಿಮಾದ ಬಗ್ಗೆ ಆಳವಾಗಿ ತಿಳ್ಕೋಬೇಕು ಅಂತ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ಕಲ್ಕಿ ಮತ್ತು ಸತ್ಯ ಯಾರನ್ನ ರಿಪ್ರೆಸೆಂಟ್ ಮಾಡ್ತಿದ್ದಾರೆ, ಈ ಸಿನಿಮಾದಲ್ಲಿ ಒಟ್ಟು ಎಷ್ಟು ಮೂವೀಸ್ಗಳು ಓಡ್ತಿದ್ವು, ಈ ಸಿನಿಮಾದಲ್ಲಿ ಥಿಯೇಟರ್ನಲ್ಲಿ ಓಡ್ತಿದ್ದ ಮೂವಿ ಯಾವುದು, ಈ ಸಿನಿಮಾದ ಹೀರೋಯಿನ್ ಏನನ್ನ ರಿಪ್ರೆಸೆಂಟ್ ಮಾಡ್ತಿದ್ದಾರೆ, ಇನ್ನೂ ಹಲವಾರು ಕ್ಯಾರೆಕ್ಟರ್ಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಇನ್ ಕೇಸ್ ನಿಮಗೆ ಈ ಪ್ರಯತ್ನ ಇಷ್ಟ ಅಂತ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. UI cinema start ಆದ ಕೂಡಲೇ ಥಿಯೇಟರ್ನಲ್ಲಿ ಒಂದು ಮೂವಿ ಓಡ್ತಾ ಇರುತ್ತೆ. ಸ್ವಲ್ಪ ಸಮಯದ ಬಳಿಕ ಒಬ್ಬ ರಿವ್ಯೂವರ್ ಕಿರಣ್ ಆದರ್ಶ್ ಅನ್ನೋರ ಬಗ್ಗೆ ತೋರಿಸ್ತಾರೆ. ಅವರು ಕೂಡ ಒಬ್ಬ ವೆಲ್ ನೋನ್ ಮೂವಿ ಕ್ರಿಟಿಕ್ಸ್ನ ಮಾಡ್ತಿದ್ದಾರೆ ಅಂತ ಅವರು ಅಲ್ಲಿ ತೋರಿಸಿದ್ದಾರೆ. ಅವರಿಗೆ ಈ ಸಿನಿಮಾದ ರಿವ್ಯೂ ಕೊಡಿ ಅಂತಂದರೆ ಅವ್ರು ಇನ್ನೂ ಕೊಟ್ಟಿರಲ್ಲ. ಸೊ ಅದಕ್ಕಾಗಿ ಅವರು ಡೈರೆಕ್ಟಾಗಿ ಉಪೇಂದ್ರ ಅವರನ್ನು ಭೇಟಿ ಮಾಡಿ ಈ ಸಿನಿಮಾದ ಬಗ್ಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿಯನ್ನು ತೋರಿಸ್ತಾರೆ. ಸೊ ಅದಕ್ಕಾಗಿ ಅವರು ಉಪೇಂದ್ರ ಅವರನ್ನು ಹುಡ್ಕೊಂಡು ಹೋಗ್ತಿರ್ತಾರೆ. ಯಾವಾಗ ಈ ರಿವ್ಯೂವರ್ ಅಂದರೆ ಕಿರಣ್ ಆದರ್ಶ್ ಅವರು ಉಪೇಂದ್ರ ಅವರು ಕತೆ ಬರ್ತಿರುವ ಜಾಗಕ್ಕೆ ಹೋಗ್ತಾರೋ ಅವರಿಗೆ ಆವಾಗ ಗೊತ್ತಾಗೋದು ಏನಂತಂದರೆ ಉಪೇಂದ್ರ ಅವರು ಆ ಕಥೆಯನ್ನು ಆವಾಗಲೇ ಸುಟ್ಟು ಹಾಕಿದ್ದಾರೆ. ಡೈರೆಕ್ಟರ್ ಉಪೇಂದ್ರ ಅವರು ಬರೆದಂಥ ಕಥೆಯನ್ನು ಅವ್ರಿಗೆ ಇಷ್ಟ ಆಗಿಲ್ಲ ಅನ್ನೋ ರೀಸನ್ಗೆ ಅವರು ಬೆಂಕಿಗೆ ಹಾಕಿರ್ತಾರೆ. ಅದೇ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಮಹಿಳೆ ಅದನ್ನು ಸಂರಕ್ಷಣೆ ಮಾಡ್ತಾಳೆ. ಮುಂದೆ ಈ ರಿವ್ಯೂ ಮಾಡ್ತಿದ್ದ ವ್ಯಕ್ತಿಗೆ ಆ ಕತೆಗಳ ಪುಟಗಳನ್ನು ಅಲ್ಲಿಯ ಮನೆ ಕೆಲಸದಕ್ಕೆ ತಂದು ಕೊಡ್ತಾಳೆ. ಸೊ ಈ UI movie ನೀವು ನೋಡೋಕ್ಕೆ ಹೋದರೆ ಇಲ್ಲಿ ಮೂರು ಕತೆಗಳು ಓಡ್ತಿರ್ತವೆ ಅನ್ನೋದನ್ನು ನೀವು ಕಲ್ಪನೆಯಲ್ಲಿ ಇಟ್ಕೊಂಡಿರಬೇಕು. ಇದೇ ರೀಸನ್ಗೆ ಜನ ಇಲ್ಲಿ ಕನ್ಫ್ಯೂಸ್ ಆಗೋದು. ಇಲ್ಲಿ ಯಾವ ಕತೆ ನಡೀತಿದೆ ಅನ್ನೋದೇ ಜನರ ಯೋಚನೆಗೆ ಬರೋದಿಲ್ಲ. ಇದು ಉಪ್ಪಿಯವರ ಅನ್ಆರ್ಥೋಡಾಕ್ಸ್ ಮೂವಿ ರೈಟಿಂಗ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನು ಈ ಮೂವಿ ಸ್ಟಾರ್ಟ್ ಆದ ಕೂಡಲೇ ಕೆಲವು ಡಿಸ್ಕ್ಲೇಮರ್ನ ಹಾಕ್ತಾರೆ, ನೀವು ಬುದ್ಧಿವಂತರಾಗಿದ್ದರೆ ಈ ಥಿಯೇಟರ್ನಿಂದ ಹೊರಗೆ ಹೋಗಿ ಅಂತ. ಹಿಂದಿನ ವಿಡಿಯೋದಲ್ಲಿ ನಾ ಹೇಳಿದ ಹಾಗೆ ಒಂದು ವೇಳೆ ನೀವು ಬುದ್ಧಿವಂತರಾಗಿದ್ದರೆ ಇಲ್ಲಿ ಏಕೆ ಕುಳಿತಿದ್ದೀರಿ, ನಿಮಗೆ ಈ ಎಲ್ಲ ವಿಷಯಗಳು ಮೊದಲೇ ಗೊತ್ತಿದ್ದರೆ ನೀವು ಇಲ್ಲಿ ಕೂರೋಕೆ ಅರ್ಹರಲ್ಲ ಅನ್ನೋದು ಬುದ್ಧಿವಂತರಾದ ಉಪೇಂದ್ರ ಅವರ ಯೋಚನೆ. ಲೈಕ್ ನಮ್ಮಲ್ಲೊಂದು ಗಾದೆ ಇದೆ ಅಲ್ವಾ, ತುಂಬಿದ ಕೂಡ ತುಳುಕುವುದಿಲ್ಲ ಅಂತ. ಸೊ ಎಲ್ಲವನ್ನ ತಿಳ್ಕೊಂಡ ನಿಮಗೆ ಈ ಸಿನಿಮಾ ಹೇಳೋಕೆ ಏನೂ ಇಲ್ಲ ಅನ್ನೋದು ಉಪೇಂದ್ರ ಅವರ ಯೋಚನೆ. ಒಬ್ಬ ಶಿಷ್ಯ ಒಬ್ಬ ಗುರುವಿನ ಬಳಿ ಹೋದಾಗ ಖಾಲಿ ಮಡಿಕೆ ಥರ ಆಗಿರ್ಬೇಕಂತೆ. ಸೊ that ಗುರು ಏನೇ ಹೇಳಿದರೂ ಅದನ್ನು ತನ್ನಲ್ಲಿ ಒಳಗೆ ಹಾಕ್ಕೊಳ್ಳುವಂಥ ಕೆಪಾಸಿಟಿ ಆ ಶಿಷ್ಯನಲ್ಲಿ ಬರುತ್ತೆ. ಇಲ್ಲ ಅಂದರೆ ಗುರು ಏನೇ ಹೇಳಿದರೂ ಕೂಡ ಶಿಷ್ಯ ಅದನ್ನು ಸ್ವೀಕರಿಸೋದಿಲ್ಲ. ಯಾಕಂದರೆ ಅವನಲ್ಲಿ ಅಹಂಕಾರದ ಮನೆ ಅದಾಗಲೇ ಮಾಡಿರುತ್ತೆ. ಇದಾದಮೇಲೆ ಮೂವಿ ಸ್ಟಾರ್ಟ್ ಆದ ಕೂಡಲೇ ಬೈಬಲ್ನ ಆಡಮ್ ಮತ್ತು ಈವ್ ಅವರ ಕಥೆಯನ್ನು ಉಪ್ಪಿಯವರು ಹೇಳ್ತಾರೆ. ಎಲ್ಲ ಜನಾಂಗದವ್ರಿಗೂ ಕೂಡ ಮನುಷ್ಯನ ಹುಟ್ಟಿಗೆ ಅವರದೇ ಆದ ಹಲವಾರು ಕಥೆಗಳಿವೆ. ಸೊ ಉಪ್ಪಿಯವರು ಇಲ್ಲಿ ಒಂದು ಆಡಮ್ ಅನ್ನೋರ ಕಥೆಯನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡಿದ್ದಾರೆ. ಆಡಮ್ ಹಾಗೆ ಈವ್ ಇವರು ದೇವರಿಂದ ಮಾಡಲ್ಪಟ್ಟ ಮೊದಲ ಮನುಷ್ಯರು ಅನ್ನೋ ಕೆಲವು ಕಥೆಗಳಿವೆ. ಈ ಮನುಷ್ಯರನ್ನ ದೇವರು ಗಾರ್ಡನ್ ಆಫ್ ಈಡನ್ ಅನ್ನೋ ಜಾಗದಲ್ಲಿ ಇರಿಸಿದ್ರು. ಅವರಿಗೆ ಅಲ್ಲಿ ಎಲ್ಲ ತರಹದ ಹಣ್ಣನ್ನು ತಿನ್ನೋ ಅಧಿಕಾರ ಇರುತ್ತೆ, ಆದರೆ ಒಂದು ಆ್ಯಪಲನ್ನು ಬಿಟ್ಟು. ಬಟ್ ಅವರಿಗೆ ಅದೇ ಆ್ಯಪಲನ್ನು ತಿನ್ನಬೇಕು ಅಂತ ಅನಿಸತೊಡಗುತ್ತೆ. ಯಾಕಂದರೆ ಆ ಹಣ್ಣನ್ನು ತಿನ್ನಬೇಡ ಅಂತ ದೇವರು ಹೇಳಿದಾಗ ಆ ಹಣ್ಣನ್ನು ತಿನ್ನಲೇಬೇಕು, ಯಾಕೆ ದೇವರು ಆ ಹಣ್ಣನ್ನು ತಿನ್ನಬೇಡ ಅಂತ ಹೇಳಿದ ಅನ್ನೋ ಯೋಚನೆಗಳು ಅವ್ರಿಗೆ ಬರ್ತಿರ್ತವೆ.
ನೀವು ಈ ಸಿನಿಮಾನ ಗಮನವಿಟ್ಟು ನೋಡಿದರೆ ಈ ವಿಷಯ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ಒಂದು ಹಾವು ಕೂಡ ಹಣ್ಣಿನ ಮೇಲೆ ಆಸಕ್ತಿಯನ್ನು ತೋರಿಸ್ತಾ ಇರುತ್ತೆ. ಸೊ ಒಂಥರ ಕ್ಯೂರಿಯಾಸಿಟಿಗಳು ಬಿಲ್ಡ್ ಮಾಡೋ ಥರ ಮನುಷ್ಯನಿಗೆ ಯೋಚನೆಗಳು ಇಲ್ಲಿಂದ ಸ್ಟಾರ್ಟ್ ಆದವು ಅನ್ನೋದನ್ನು ಉಪ್ಪಿಯವರು ಅಲ್ಲಿ ತಿಳಿಸಿದ್ದಾರೆ. ಆ್ಯಂಡ್ ಈ ಕತೆ ಮುಗಿದ ಮೇಲೆ ಈ ಮೂವಿ ಟೇಕ್ ಪ್ಲೇಸ್ ಆಗೋದು ಒಂದು ಜನಾಂಗದ ಗುಂಪಿರೋ ಜಾಗಕ್ಕೆ. ಇಲ್ಲಿ ಬೇರೆ ಬೇರೆ ಜನಾಂಗದ ಮನುಷ್ಯರು ಬೇರೆ ಬೇರೆ ಕೆಲಸ ಮಾಡಿಕೊಂಡು ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ಸೊ ಇಲ್ಲಿ ಈವ್ ಮತ್ತು ಆಡಮ್ ಅವರು ಆ ಆ್ಯಪಲ್ ತಿಂದಾದ್ಮೇಲೆ ಬೇರೆ ಬೇರೆ ಯೋಚನೆಗಳು ಬರೋಕೆ ಸ್ಟಾರ್ಟ್ ಆದವು. ಸೊ ಇದರಿಂದ ಮನುಷ್ಯ ಬೇರೆ ಬೇರೆ ಕೆಲಸಗಳಲ್ಲಿ ತನ್ನನ್ನು ತೊಡಗಿಸ್ಕೊಂಡ ಅನ್ನೋದನ್ನ ಇಲ್ಲಿ ರಿಪ್ರೆಸೆಂಟ್ ಮಾಡಿದ್ದಾರೆ. ಈ ಮೂವಿಯ ಸ್ಟೋರಿ ಲೈನ್ ಇರೋದು ಫ್ಯೂಚರ್ನಲ್ಲಿ. ಸೊ ಅವಾಗ ಎಲ್ಲ ಜನಾಂಗದ ವ್ಯಕ್ತಿಗಳು ಕೂಡ ಒಂದೇ ಕಡೆಯಲ್ಲಿ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಿಲ್ಲದೆ ಎಲ್ಲ ಕೆಲಸಗಳನ್ನು ಮಾಡ್ತಿರ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಇದಾದಮೇಲೆ ರವಿಶಂಕರ್ ಅವರ ಪಾತ್ರವಾದ ಸೀನಾ ಉರ್ಫ್ ಕತ್ರಿ ಸೀನಾ ಅವರನ್ನು ಇಲ್ಲಿ ತೋರಿಸಿದ್ದಾರೆ. ಅವನು ಮೊದಲು ಎಲ್ಲ ಜನರ ಪಿಕ್ ಪಾಕೆಟನ್ನು ಮಾಡ್ತಿರ್ತಾನೆ. ಕೆಲವೇ ನಿಮಿಷಗಳಲ್ಲಿ ಅದೇ ಸೇಮ್ ವ್ಯಕ್ತಿ ವಾಮನ ಅಲಿಯಾಸ್ ರಾಜ ವಾಮನನಾಗಿ ಬದಲಾಗ್ತಾನೆ. ಇಲ್ಲಿ ಇಂದು ಸಮಾಜದಲ್ಲಿ ನಡೆಯುತ್ತಿರುವ ರಾಜಕೀಯವನ್ನು ವಿಡಂಬನಾತ್ಮಕವಾಗಿ ಉಪೇಂದ್ರ ಅವರು ತೋರಿಸಿದ್ದಾರೆ. ನಾವು ಕಟ್ಟೋ ಟ್ಯಾಕ್ಸ್ ಬಗ್ಗೆ ನಿಮಗೆ ಅವೇರ್ನೆಸ್ ಇದೆ ಅಂತ ಅನ್ಕೊಳ್ತೀನಿ. ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ ಆಗಲಿ, ಒಬ್ಬ ರಿಚ್ ವ್ಯಕ್ತಿ ಆಗಲಿ, ಇಬ್ಬರೂ ಕೂಡ ಒಂದೇ ತರಹದ ಟ್ಯಾಕ್ಸನ್ನು ಕಟ್ತಾರೆ. ಇದರಿಂದ ಗೌರ್ಮೆಂಟ್ ಬೆಳೆಯುತ್ತೆ. ಆದರೆ ಜನರಿಗೆ ಇದ್ರ ಬಗ್ಗೆ ಯೋಚನೆನೇ ಇಲ್ಲ. ಸಮಾಜದಲ್ಲಿ ಅಧಿಕಾರಕ್ಕೆ ಬರುವ ಒಬ್ಬ ಮಂತ್ರಿ ಆಗಲಿ ಅಥವಾ ಬೇರೆ ಯಾವುದೇ ರಾಜಕೀಯ ವ್ಯಕ್ತಿಯನ್ನಾಗಲಿ ಜನರು ಯೋಚನೆ ಮಾಡಿ ಅವನನ್ನು ಅಧಿಕಾರಕ್ಕೆ ತರ್ತಿದಾರೋ ಇಲ್ವೋ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ರವಿಶಂಕರ್ ಅವರನ್ನ ಮೊದಲು ಸೀನಾ ಅನ್ನೋ ಕ್ಯಾರೆಕ್ಟರ್ನಲ್ಲಿ ಒಬ್ಬ ಬಡ ವ್ಯಕ್ತಿಯಾಗಿ ತೋರಿಸ್ತಾರೆ. ಅದೇ ವ್ಯಕ್ತಿ ಮುಂದೆ ವಾಮನ ಅನ್ನೋ ಹೆಸರಿನಲ್ಲಿ ಒಂದು ಮಹಲ್ನಲ್ಲಿ ಇರ್ತಾನೆ. ಇಲ್ಲಿ ಅವನಿಗೆ ವಾಮನ ಅನ್ನೋ ಹೆಸರು ಯಾಕೆ ಬಂತು ಅಂತಂದ್ರೆ, ವಿಷ್ಣುವಿನ ಅವತಾರವಾದ ವಾಮನನ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಬಲಿಚಕ್ರವರ್ತಿಯಲ್ಲಿ 3 ಹೆಜ್ಜೆಯನ್ನ ದಾನವಾಗಿ ಕೊಡಲು ಕೇಳ್ತಾನೆ. ಇದಕ್ಕೆ ಬಲಿಚಕ್ರವರ್ತಿ ಕೂಡ ಒಪ್ತಾನೆ. ಬಟ್ ಅದೇ ವಾಮನ ಮುಂದೆ ದೊಡ್ಡವನಾಗಿ ಬೆಳೆದು ಇಡೀ ಬ್ರಹ್ಮಾಂಡದ ಮೇಲೆ ಹೆಜ್ಜೆ ಇಟ್ಟು ಮೂರನೇ ಹೆಜ್ಜೆಯನ್ನ ಅದೇ ಬಲಿಚಕ್ರವರ್ತಿಯ ಮೇಲೆ ಇಡ್ತಾನೆ. ಸೊ ನಾವು ಇಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ರಾಜಕೀಯ ನೇತಾಗಳು ಕೊಡೋ ಆಶ್ವಾಸನೆಗಳು, ಆಮೇಲೆ ಎಲೆಕ್ಷನ್ಗೂ ಮುಂಚೆ ಓಟ್ ಎಂಬ ಭಿಕ್ಷೆಯನ್ನು ಪಡೆದು ಅಧಿಕಾರಕ್ಕೆ ಬರೋ ಇದೇ ರಾಜಕೀಯ ವ್ಯಕ್ತಿ ಮುಂದೆ ಜನರ ಮೇಲೆ ದಬ್ಬಾಳಿಕೆ ಮಾಡೋದನ್ನು ಉಪ್ಪಿಯವರು ಇಲ್ಲಿ ವಿಡಂಬನಾತ್ಮಕವಾಗಿ ತೋರಿಸಿದ್ದಾರೆ. ಇದಾದ್ಮೇಲೆ ಈ ಸಿನಿಮಾದಲ್ಲಿ ಒಬ್ಬ ಬಡ ವ್ಯಕ್ತಿಯನ್ನು ತೋರಿಸ್ತಾರೆ. ಇವನು ಈಗಿನ ಬಡತನವನ್ನು ಹಾಗೆ ಕೆಳಗೆ ಬಿದ್ದಿರುವ ಮನುಷ್ಯನ ಯೋಚನೆಗಳನ್ನು ರಿಪ್ರೆಸೆಂಟ್ ಮಾಡ್ತಾನೆ. ಅದಾದಮೇಲೆ ಗುರುಪ್ರಸಾದ್ ಅವರ ಒಂದು ಪಾತ್ರ ಅಲ್ಲಿ ಬರುತ್ತೆ. ಈ ಪಾತ್ರ ನನಗನಿಸೋ ಪ್ರಕಾರ ಫಾಲ್ಸ್ ಹೋಪ್ಗಳನ್ನು ಬಡ ಜನರಿಗೆ ಕೊಡ್ತಿದೆ ಅಂತ ಅನಿಸುತ್ತೆ. ಈಗಲೂ ಕೂಡ ಇದೇ ರೀತಿ ಸಮಾಜದಲ್ಲಿ ನಡೀತಿರೋದು. ವಿಧ ವಿಧವಾಗಿ ಫಾಲ್ಸ್ ಹೋಪ್ಗಳು ಅಂದರೆ ಸುಳ್ಳು ಆಶ್ವಾಸನೆಗಳನ್ನು ಜನರಿಗೆ ಕೊಡ್ತಾನೆ ಇರ್ತಾರೆ. ಮುಂದೆ ಅಧಿಕಾರಕ್ಕೆ ಬಂದರೆ ಈ ಸುಳ್ಳು ಆಶ್ವಾಸನೆಗಳು ಬುಕ್ನಲ್ಲಿ ಬರೆದಿಟ್ಟ ಅಕ್ಷರಗಳಾಗಿರ್ತವಷ್ಟೇ. ಅದಾದಮೇಲೆ ಬರೋದು ವೀರಸ್ವಾಮಿ ಅವರ ಪಾತ್ರ. ಇದು ಒಂದು ಜ್ಯೋತಿಷ್ಯದ ರೂಪದಲ್ಲಿ ಇಲ್ಲಿ ತೋರಿಸಿದ್ದಾರೆ. ಈ ಪಾತ್ರವನ್ನು ಅಚ್ಯುತನ್ ಅವರು ನಿಭಾಯಿಸಿದ್ದಾರೆ. ಜನರಲ್ಲಿ ಕೂಡ ಈಗಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಜನರು ಯಾವಾಗಲೂ ಜ್ಯೋತಿಷ್ಯನ ಬಳಿ ಹೋದಾಗ ಪ್ರಸ್ತುತ ನಡೀತಿರುವ ವಿದ್ಯಮಾನಗಳ ಬಗ್ಗೆ ತಿಳ್ಕೊಳ್ಳಲ್ಲ. ಬದಲಾಗಿ ಫ್ಯೂಚರ್ನಲ್ಲಿ ಹೇಗಿರ್ತಾರೆ, ಏನೇನು ಪ್ರಾಬ್ಲಮ್ಸ್ಗಳು ಎದುರಾಗ್ತವೆ ಅನ್ನೋದನ್ನು ಜ್ಯೋತಿಷ್ಯನ ಬಳಿ ಹೋಗಿ ಕೇಳ್ತಿರ್ತಾರೆ. ಅಷ್ಟೇ ಇದ್ರೆ ನಡೀತಿತ್ತು. ಆದರೆ ಜನ ಜ್ಯೋತಿಷ್ಯನ ಬಳಿ ಹೋದಾಗ ಹಿಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಆಗೋ ಘಟನೆಗಳನ್ನು ಕೂಡ ಕೇಳ್ತಿರ್ತಾರೆ. ಸೊ ಪ್ರೆಸೆಂಟ್ನಲ್ಲಿ ಯೋಚನೆ ಮಾಡದ ಜನ ಈಗ ಫ್ಯೂಚರ್ ಹಾಗೆ ಫಾಸ್ಟ್ನಲ್ಲಿ ತಮ್ಮನ್ನು ತಾವು ಕಳ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಇದೆಲ್ಲ ಆದಮೇಲೆ ಈ ಸಿನಿಮಾದ ಕತೆ ಬೇರೆ ರೂಪದಲ್ಲಿ ಮುಂದುವರಿಯುತ್ತೆ. ಇಲ್ಲಿ ಕೆಲವು ಜನ ಒಬ್ಬ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡೋ ದೃಶ್ಯವನ್ನು ತೋರಿಸಿದ್ದಾರೆ.
ಆದರೆ ಈ ಅತ್ಯಾಚಾರ ಯಾರ ಮೇಲೆ ನಡೀತಿದೆ ಅನ್ನೋದನ್ನು ಉಪ್ಪಿಯವರು ಅಲ್ಲೇ ಹೇಳ್ತಾರೆ. ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ಮದರ್ ಆಫ್ ನೇಚರನ್ನು ನಾವು ಹೇಗೆ ಹಾಳು ಮಾಡ್ತಿದ್ದೀವಿ ಅನ್ನೋದನ್ನು ಇಲ್ಲಿ ಅತ್ಯಾಚಾರಕ್ಕೊಳಪಟ್ಟ ಒಬ್ಬ ಮಹಿಳೆಯ ರೂಪದಲ್ಲಿ ಉಪ್ಪಿಯವರು ತೋರಿಸಿದ್ದಾರೆ. ಈ ಅತ್ಯಾಚಾರಕ್ಕೊಳಪಟ್ಟ ಮಹಿಳೆಯನ್ನ ನೀವು ಗಮನವಿಟ್ಟು ನೋಡಿದರೆ ಅಲ್ಲಿ ಬಿಳಿ ಮತ್ತು ಕಪ್ಪು ಬಣ್ಣದ ದೃಶ್ಯವನ್ನು ತೋರಿಸಿದ್ದಾರೆ. ಸೊ ಇಲ್ಲಿ ಅತ್ಯಾಚಾರಕ್ಕೊಳಪಟ್ಟ ಈ ಮಹಿಳೆಯ ಹೊಟ್ಟೆಯಲ್ಲಿ ಮುಂದೆ ಸತ್ಯ ಮತ್ತು ಸುಳ್ಳು ಅನ್ನೋ ವ್ಯಕ್ತಿಗಳು ಜನ್ಮ ತಾಳ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಮುಂದೆ ಈ ಮದರ್ ಆಫ್ ನೇಚರ್ ಹೊಟ್ಟೆಯಲ್ಲಿ ಮೊದಲು ಸತ್ಯ ಹುಟ್ಟುತ್ತಾನೆ. ಇಲ್ಲಿ ಸತ್ಯನೇ ಯಾಕೆ ಮೊದಲು ಹುಟ್ಟಿದ್ದು ಅಂತಂದರೆ ನಡೀತಿರೋ ಎಲ್ಲ ಘಟನೆಗಳಿಗೂ ಇರೋದು ಒಂದೇ, ಅದು ಸತ್ಯ. ಅದಾದಮೇಲೆ ಈ ಸತ್ಯವನ್ನು ಮುಚ್ಚಿಡೋಕೆ ನಾವು ಸುಳ್ಳನ್ನು ಹೇಳ್ತೀವಿ. ಅದಕ್ಕಾಗಿ ಇಲ್ಲಿ ಸತ್ಯ ಮೊದಲು ಹುಟ್ಟುತ್ತಾನೆ, ಅದಾದಮೇಲೆ ಹುಟ್ಟೋದು ಕಲ್ಕಿ. ಇಲ್ಲಿ ಕಲ್ಕಿಗೆ ಈ ಹೆಸರನ್ನ ಯಾಕೆ ಕೊಟ್ಟಿದ್ದಾರೆ ಅಂತ ನಾ ಯೋಚನೆ ಮಾಡಿದಾಗ, ಸತ್ಯ ಅನ್ನೋ ಹೆಸರನ್ನು ನಾವು ಸಮಾಜದಲ್ಲಿ ಬಳಸ್ತಾನೆ ಇರ್ತೀವಿ, ಆದರೆ ಸುಳ್ಳು ಅನ್ನೋ ಹೆಸರನ್ನು ನಾವು ಎಲ್ಲಿ ಕೇಳಿಲ್ಲ. ಅದಕ್ಕಾಗಿ ಇಲ್ಲಿ ಸುಳ್ಳನ್ನು ರೀಪ್ರೆಸೆಂಟ್ ಮಾಡುವ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ಅದಕ್ಕೋಸ್ಕರ ಕಲಿಯುಗದ ಅಂತ್ಯಕ್ಕೆ ಬರೋ ಕಲ್ಕಿಯ ಹೆಸರನ್ನು ಇಲ್ಲಿ ಸುಳ್ಳಾಗಿ ರೀಪ್ರೆಸೆಂಟ್ ಮಾಡಿದ್ದಾರೆ. ಕೆಲವನ್ನ ಸತ್ಯವನ್ನು ಹೇಳೋಕ್ಕಾಗದ ನಾವು ಸುಳ್ಳನ್ನು ಹುಟ್ಟಿಸ್ಕೊಂಡು ಹೇಳ್ತಿರ್ತೀವಿ. ಸೊ ಅದಕ್ಕಾಗಿ ಈ ಸಿನಿಮಾದಲ್ಲಿ ಮೊದಲು ಸತ್ಯ ಅನ್ನೋ ಕ್ಯಾರೆಕ್ಟರ್ ಹುಟ್ಟುತ್ತೆ, ಅದಾದಮೇಲೆ ಸುಳ್ಳು ಅನ್ನೋ ಕಲ್ಕಿಯ ಅವತಾರ ನಮಗೆ ಕಾಣಸಿಗುತ್ತೆ. ಸೊ ಇಲ್ಲಿಂದ ಕಥೆಯ ಮುಂದೆ ಹೋಗೋಕ್ಕೆ ಮುಂಚೆನೇ ನಾನೊಂದು ವಿಷಯದ ಬಗ್ಗೆ ನಿಮಗೆ ಕ್ಲಾರಿಫೈ ಕೊಡ್ತೀನಿ. ಇಲ್ಲಿ ಉಪೇಂದ್ರ ಅವರು ಬಳಸಿರುವ ಸತ್ಯ ಮತ್ತು ಕಲ್ಕಿ ಅನ್ನೋ ಪಾತ್ರಗಳು ಸತ್ಯ ಮತ್ತು ಸುಳ್ಳನ್ನು ರಿಪ್ರೆಸೆಂಟ್ ಮಾಡ್ತಿವೆ. ಇನ್ ಕೇಸ್ ನೀವು ಈ ಸಿನಿಮಾನ ಗಮನವಿಟ್ಟು ನೋಡಿದ್ರೆ ಕಲ್ಕಿಯ ಕೊರಳಿನಲ್ಲಿ ಯು ಅಂತ ಸಿಂಬಾಲ್ ಇರುತ್ತೆ, ಅದೇ ಸುಳ್ಳಿನ ಭ್ರಮೆ ಅಂತ ಅರ್ಥ. ಇನ್ನು ಸತ್ಯನ ಪಾತ್ರದಲ್ಲಿರುವ ಉಪೇಂದ್ರ ಅವರ ಕೊರಳಿನಲ್ಲಿ ಐ ಅನ್ನೋ ಒಂದು ಸಿಂಬಾಲ್ ಇರುತ್ತೆ. ಇದು ಸತ್ಯನಲ್ಲಿರುವ ಸತ್ಯವನ್ನು ರಿಪ್ರೆಸೆಂಟ್ ಮಾಡ್ತಿದೆ. ಮದರ್ ಆಫ್ ನೇಚರ್ ಜನ್ಮ ಕೊಟ್ಟಾದ್ಮೇಲೆ ಸತ್ಯನನ್ನು ಜ್ಯೋತಿಷ್ಯ ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಈ ಕಲ್ಕಿ ಅನ್ನೋ ಪಾತ್ರ ಅಫ್ಘಾನ್ ವ್ಯಕ್ತಿ ಕೈಗೆ ಸಿಗುತ್ತೆ. ಅಲ್ಲಿ ಅಮೇರಿಕನ್ ಹಾಗೆ ರಷ್ಯನ್ ಮಹಿಳೆಯರು ಕೂಡ ಈ ಕಲ್ಕಿಯ ಜೊತೆ ಇರ್ತಾರೆ. ಈ ಮೂವಿಯ ಬ್ರಿಲಿಯಂಟ್ ರೈಟಿಂಗ್ ನಮಗೆ ಇಲ್ಲೇ ಕಾಣಸಿಗುತ್ತೆ. ಇಲ್ಲಿ ಗ್ಲೋಬಲಿ ನಡೀತಿರೋ ಘಟನೆಗಳನ್ನು ಉಪೇಂದ್ರ ಅವರು ಸಿಂಬಲೈಸಮ್ ಮಾಡಿದ್ದಾರೆ. ದೇಶ ದೇಶಗಳ ನಡುವೆ ನಡೆಯುವಂತಹ ಸುಳ್ಳು, ಭ್ರಮೆ, ಅಧಿಕಾರ, ಅಹಂಕಾರ ಅನ್ನೋ ವ್ಯಕ್ತಿಗೆ ಕಲ್ಕಿ ಅನ್ನೋ ಸುಳ್ಳಿನ ಒಂದು ಕ್ಯಾರೆಕ್ಟರ್ ಸಿಕ್ಕಾಗ ಈ ದೇಶಗಳು ಹಾಳಾಗ್ತವೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಸೊ ಈ ಕಲ್ಕಿ ಸಿಕ್ಕಾದ್ಮೇಲೆ ಅವರವರ ನಡುವೆ ಜಗಳ ನಡೀತಾ ಇರುತ್ತೆ. ಈಗ ಜ್ಯೋತಿಷ್ಯನ ಬಳಿ ಇರುವ ಸತ್ಯ ಕ್ಯಾರೆಕ್ಟರ್ ಮನೆಯಿಂದ ಹೊರಗೆ ಹೋದಾಗ ಈ ಅಮೇರಿಕನ್ ಮತ್ತು ರಷ್ಯನ್ ಮಹಿಳೆಯರು ಕಲ್ಕಿ ಅನ್ನೋ ಸುಳ್ಳಿನ ಕ್ಯಾರೆಕ್ಟರನ್ನು ಮನೆಯೊಳಗೆ ಕಳಿಸಿ ಅಲ್ಲಿನ ಬಂಗಾರ ಸಂಪತ್ತನ್ನು ಹೊರಗೆ ತರುವಂಥ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಮುಂದೆ ಒಂದು ದೃಶ್ಯದಲ್ಲಿ ತೋರಿಸಿದ ಹಾಗೆ ಕಲ್ಕಿಯು ತನ್ನನ್ನು ಸಾಕಿ ಬೆಳೆಸಿದ ಅಫ್ಘಾನ್ ಅನ್ನೋ ತಂದೆಯ ಕ್ಯಾರೆಕ್ಟರ್ ಮೇಲೆ ತಲೆಗೆ ಪ್ರಹಾರ ಮಾಡಿ ಸಾಯಿಸ್ತಾನೆ. ಜೊತೆಗಿದ್ದ ಸಂಪತ್ತನ್ನು ಅಮೇರಿಕನ್ ರಷ್ಯನ್ ಮಹಿಳೆಯರು ತಗೊಂಡು ಹೋಗ್ತಾರೆ. ಇದನ್ನು ಸಮಾಜದಲ್ಲಿ ನಡೆಯುತ್ತಿರೋ ಬೇರೆ ಬೇರೆ ದೇಶಗಳು ಮಾಡ್ತಿರೋ ಘಟನೆಗಳನ್ನು ಇಲ್ಲಿ ತೋರಿಸಿದ್ದಾರೆ. ಸೊ ಈ ಸಮಾಜದಲ್ಲಿ ನಾವು ಬದುಕಬೇಕಂದ್ರೆ ಕೆಟ್ಟವರಾಗಿರಬೇಕು ಅಂತ ಅಫ್ಘಾನ್ ತಂದೆ ಕಲ್ಕಿಗೆ ಹೇಳ್ತಾನೆ. ಅದಾದ ಕೆಲವೇ ಸೆಕೆಂಡ್ಗಳಲ್ಲಿ ಕಲ್ಕಿ ಅಫ್ಘಾನ್ ತಲೆಯನ್ನೇ ಹೊಡೆದಾಕ್ತಾನೆ. ಸದ್ಯ ಅಫ್ಘಾನಿಸ್ತಾನದಲ್ಲಿ ನಡೆಯುತ್ತಿರುವ ರಾಜಕೀಯ ಏರುಪೇರುಗಳನ್ನು ಉಪ್ಪಿಯವರು ಇಲ್ಲಿ ತೋರಿಸಿದ್ದಾರೆ ಅಂತ ನನಗನ್ನಿಸ್ತು.
ಇನ್ನು ಈ ಸಿನಿಮಾದ ಹೀರೋಯಿನ್ ಪಾತ್ರವನ್ನು ಅದೇಕೆ ಬರೆದಿದ್ದಾರೆ ಅಂತ ನಾನು ತುಂಬ ಯೋಚನೆ ಮಾಡ್ತಿದ್ದೆ. ಈ ಹೀರೋಯಿನ್ ಪಾತ್ರ ರೀಪ್ರೆಸೆಂಟ್ ಮಾಡ್ತಿರೋದು ನಮ್ಮ ಆತ್ಮ ಅಂತ ನನಗೆಲ್ಲೋ ಅನಿಸುತ್ತೆ. ಯಾಕಂದರೆ ಈ ಮಾತನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸತ್ಯ ಮತ್ತು ಆತ್ಮಕ್ಕೆ ತುಂಬ ಅವಿನಾಭಾವ ಸಂಬಂಧವಿದೆ. ಆತ್ಮಕ್ಕೆ ಸತ್ಯ ಅನ್ನೋದು ಬೇಕು, ಆದರೆ ಅದು ಸುಳ್ಳಿನ ಪ್ರಪಂಚದಲ್ಲಿ ತನ್ನನ್ನು ತಾನು ಮರೆತು ಹೋಗ್ಬಿಟ್ಟಿದೆ. ಮೂವಿಯಲ್ಲಿ ಹೀರೋಯಿನ್ಗೆ ಒಂದು ಡೈಲಾಗ್ ಇದೆ, ನಾ ಸಾಯೋಕೆ ರೆಡಿ ಆದಮೇಲೆ ಸತ್ಯನ ಬಳಿ ಹೋಗಿ ನನ್ನ ಪ್ರೀತಿಯನ್ನು ಹೇಳ್ಕೊತೀನಿ ಅಂತ ಹೇಳ್ತಾಳೆ. ಸೊ ಇದು ಸತ್ಯ ಮತ್ತು ಆತ್ಮಕ್ಕೆ ಇರುವ ಅವಿನಾಭಾವ ಸಂಬಂಧವನ್ನು ತೋರಿಸ್ತಿದೆ ಅಂತ ನನಗನ್ನಿಸ್ತು. ಇಲ್ಲಿ ಹೇಳ್ತಿರೋದು ತುಂಬ ಸಿಂಪಲ್ ಆಗಿದೆ. ಆತ್ಮಕ್ಕೆ ಸತ್ಯ ಬೇಕು, ಆದರೆ ಅದರ ಹತ್ತಿರ ಹೋಗೋಕ್ಕೆ ಆತ್ಮಕ್ಕೆ ಹೆದರಿಕೆ. ಒಂದು ವೇಳೆ ಆತ್ಮ ಸತ್ಯದ ಬಳಿ ಹೋದರೆ ಏನಾಗುತ್ತೆ? ಮನುಷ್ಯ ಆವಾಗ ಎನ್ಲೈಟ್ಮೆಂಟ್ ಕಾಣ್ತಾನೆ. ಈ ಮೂವಿ ಕೊನೆಯಲ್ಲೂ ಕೂಡ ಆತ್ಮಕ್ಕೆ ಸತ್ಯವನ್ನ ಭೇಟಿ ಮಾಡುವಂಥ ಅವಕಾಶನೇ ಸಿಗೋದಿಲ್ಲ ಅಂತ ತೋರಿಸಿದ್ದಾರೆ. ಈ ಆತ್ಮರೂಪದಲ್ಲಿರುವ ಹೀರೋಯಿನ್ ಪಾತ್ರಕ್ಕೆ ಸುಳ್ಳಿನ ಒಂದು ಪ್ರಪಂಚವನ್ನು ಕೂಡ ಬೇಗ ಅರ್ಥ ಮಾಡಿಸ್ಬೋದು ಅಂತ ಇಲ್ಲಿ ತೋರಿಸಿದ್ದಾರೆ. ಅದಕ್ಕೆ ನೀವು ಆ ಟ್ರೋಲ್ ಸಾಂಗ್ನಲ್ಲಿ ಈ ಎಲ್ಲ ಸಮಾಜದಲ್ಲಿ ನಡೀತಿರೋ ಘಟನೆಗಳನ್ನು, ಅಂದರೆ ಸುಳ್ಳನ್ನು ನೀವು ಅಲ್ಲಿ ಆತ್ಮ ಎಷ್ಟು ಇಷ್ಟಪಡ್ತಿದೆ ಅನ್ನೋದನ್ನು ತೋರಿಸಿದ್ದಾರೆ. ಇನ್ನು UI ಸಿನಿಮಾದಲ್ಲಿ ಮೀಡಿಯಾ ಪಾತ್ರದಲ್ಲಿ ಸಾಧು ಕೋಕಿಲವನ್ನು ತುಂಬ ವಿಶೇಷವಾಗಿ ತೋರಿಸಿದ್ದಾರೆ. ನೀವು ಗಮನವಿಟ್ಟು ಈ ಸಿನಿಮಾನ ನೋಡಿದರೆ ಈ ಸಾಧು ಕೋಕಿಲ ಅವರ ಪಾತ್ರ ಸತ್ಯನ ಬಳಿ ಇದ್ದಾಗ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರ್ತಾರೆ. ಅದೇ ಕಲ್ಕಿಯ ಜೊತೆ ಇದ್ದಾಗ ಕಪ್ಪು ಬಟ್ಟೆಯ ಬಣ್ಣವನ್ನು ಧರಿಸಿರ್ತಾರೆ. ಮೂವಿಯ ಕೊನೆಗೂ ಕೂಡ ಸಾಧು ಕೋಕಿಲ ಅವರ ಪಾತ್ರದ ತಲೆಯನ್ನು ಕಟ್ ಮಾಡುವಾಗ ಕಲ್ಕಿಯು ಸಾಧು ಕೋಕಿಲ ಅವರು ಅವಾಗ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರ್ತಾರೆ. ಇಲ್ಲಿ ಈಗಿನ ಮೀಡಿಯಾ ಯಾವ ಥರ ಭೇದ ಭಾವವನ್ನು ಮಾಡ್ತಿದೆ, ಹಾಗೆ ಸುಳ್ಳು ಈ ಮೀಡಿಯಾವನ್ನು ಹೇಗೆ ಕರಪ್ಟ್ ಮಾಡ್ತಿದೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಇನ್ನೊಂದು ನನಗೆ ಇಷ್ಟವಾದ ಸೀನ್ ಯಾವುದು ಅಂದರೆ, ಇಲ್ಲಿ ದೇವರನ್ನು ನೋಡೋಕೆ ಎಲ್ಲ ಜನ ಲೈನಲ್ಲಿ ನಿಂತಿರ್ತಾರೆ. ಆದರೆ ಆ ದೇವರನ್ನು ನೋಡೋಕೆ ಬಂದ ಈ ಜನರಿಗೆ ಅವರ ಮುಂದೆ ಒಂದು ಕನ್ನಡಿಯನ್ನು ಇಟ್ಟಿರ್ತಾರೆ. ಈ ಕನ್ನಡಿಯಲ್ಲಿ ತಮ್ಮ ಮುಖವನ್ನೇ ನೋಡಿಕೊಂಡು ಮುಂದೆ ಹೋಗೋ ಜನರಿಗೆ ಪ್ರಸಾದ ರೂಪದಲ್ಲಿ ಪಿಂಡವನ್ನು ಕೊಡ್ತಿರ್ತಾರೆ. ಇಲ್ಲಿ ಅಂತ ಅದೇನು ಸ್ಪೆಷಲ್ ಆಗಿತ್ತು ಅಂತಂದರೆ ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಕೆಲವು ಶಕ್ತಿಗಳಿರ್ತವೆ. ಅವನಿಗೆ ಆ ಶಕ್ತಿಯ ಅರಿವೇ ಇರುವುದಿಲ್ಲ. ಅದಕ್ಕಾಗಿ ಇಲ್ಲಿ ಉಪೇಂದ್ರ ಅವರು ಅವರ ಮುಖವನ್ನು ಅವರೇ ನೋಡಿಕೊಂಡು, ಒಂದು ವೇಳೆ ನೀವು ಶಕ್ತಿವಂತರಾಗಿದ್ದು ನಿಮಗೆ ಅದು ಗೊತ್ತಿಲ್ಲ ಅಂತಂದರೆ ನೀವು ಇದ್ದು ಸತ್ತ ಹಾಗೆ, ಅದಕ್ಕಾಗಿ ನಿಮ್ಮ ಪಿಂಡವನ್ನು ನೀವೇ ತಿನ್ನಿ ಅನ್ನೋದಕ್ಕೆ ಇಲ್ಲಿ ಪ್ರಸಾದ ರೂಪದಲ್ಲಿ ಪಿಂಡವನ್ನು ಕೊಡ್ತಿದ್ದಾರೆ. ಇನ್ನು ಸತ್ಯನನ್ನು ನಾವೆಲ್ಲರೂ ಮೆದುಳಿನಲ್ಲಿ ಬಂಧಿಸಿಟ್ಟಿದ್ದೀವಿ ಅಂತ ನಮಗೆ ಗೊತ್ತಿದೆ. ಅದನ್ನೇ ಈ ಸಿನಿಮಾದಲ್ಲಿ ತೋರಿಸಿರೋದು. ಬಂಧನದಿಂದ ಸತ್ಯ ಹೊರಗೆ ಬರೋದನ್ನು ಉಪ್ಪಿಯವರು ಇಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಲೈಕ್ ಮೊದಲಿಗೆ ಸತ್ಯ ತನ್ನ ಕೈಗೆ ಕಟ್ಟಿರೋ ಹಗ್ಗವನ್ನು ಬಿಡಿಸ್ಕೊಳ್ಬೇಕಾಗಿರುತ್ತೆ. ಬಟ್ ಆ ಹಗ್ಗವನ್ನು ಕಟ್ಟಿರೋದೇ ಇಲ್ಲ, ಅದೊಂದು ಭ್ರಮೆ ಆಗಿರುತ್ತೆ ಅಂತ ಅಲ್ಲಿ ತೋರಿಸಿದ್ದಾರೆ. ಇಂಥ ಹಗ್ಗವನ್ನು ಕಟ್ಟಿಸ್ಕೊಂಡಿದ್ದೀವಿ ಅಂತ ಎಷ್ಟೋ ಜನ ತಮ್ಮ ಭ್ರಮೆಯಲ್ಲಿ ತಮ್ಮನ್ನು ತಾವು ಮರೆತುಬಿಟ್ಟಿದ್ದಾರೆ. ತಮ್ಮಲ್ಲಿರೋ ಶಕ್ತಿಯನ್ನು, ತಮ್ಮಲ್ಲಿರೋ ಕೆಪಾಸಿಟಿಯನ್ನು ಜನರು ಯಾವುದೋ ಒಂದು ಹಗ್ಗ ಬಂಧಿಸಿಟ್ಟಿದೆ ಅಂತ ಅನ್ನೋ ಭ್ರಮೆಯಲ್ಲಿ ಎಲ್ಲ ಜನ ಬದುಕ್ತಿದ್ದಾರೆ. ಇನ್ನು ಬಂಧನದಿಂದ ಹೊರಗೆ ಬರಬೇಕಂದ್ರೆ ಸತ್ಯನಿಗೆ ಆ ಬೀಗ ತೆಗಿಬೇಕಾಗಿರುತ್ತೆ. ಅಲ್ಲಿ ಹಲವಾರು ಕೀಸ್ಗಳು ನೆಲದ ಮೇಲೆ ಬಿದ್ದಿರೋದನ್ನ ನೀವು ನೋಡಿರ್ತೀರಿ ಅಂತ ಅನ್ಕೊಳ್ತೀನಿ. ಅವೆಲ್ಲ ನಮ್ಮ ಥಾಟ್ಸ್ಗಳಾಗಿರ್ಬೋದು. ನಮ್ಮಲ್ಲಿರುವ ಯಾವುದೋ ಒಂದು ಒಳ್ಳೆಯ ಥಾಟ್ ನಮ್ಮಲ್ಲಿರುವ ಒಂದು ಶಕ್ತಿಯನ್ನು ಹೊರಗೆ ಅನಾವರಣ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಅದಾದಮೇಲೆ ಅಲ್ಲಿಂದ ಹೊರಗೆ ಬರೋ ಸತ್ಯ ಅಂಧಕಾರದಲ್ಲಿ ಫೈಟ್ ಮಾಡೋ ಸೀಕ್ವೆನ್ಸ್ ಇದೆ.
ಅಲ್ಲಿನೂ ಕೂಡ ನೀವು ಗಮನ ಕೊಟ್ಟು ನೋಡಿದರೆ ಸತ್ಯ ಅನ್ನೋನು ಪಂಚೇಂದ್ರಿಯಗಳನ್ನು ಯೂಸ್ ಮಾಡಿಕೊಂಡು, ಅಂದರೆ ಕಣ್ಣು, ಕಿವಿ, ಮೂಗು, ಸ್ಪರ್ಶ, ನಾಲಿಗೆಗಳನ್ನು ಯೂಸ್ ಮಾಡಿಕೊಂಡು ಮುಂದೆ ಹೊರಗೆ ಬರ್ತಾನೆ ಅನ್ನೋದನ್ನು ತೋರಿಸಿದ್ದಾರೆ. ಆ ಡಾರ್ಕ್ನೆಸ್ನಲ್ಲಿಯೂ ಕೂಡ ಸತ್ಯ ಫೈಟ್ ಮಾಡಿ ಹೊರಗೆ ಬರ್ತಾನೆ ಅನ್ನೋದನ್ನು ತೋರಿಸಿದ್ದಾರೆ. ಮುಂದೆ ಸತ್ಯನಿಗೆ ಒಂದು ಡೋರ್ ಎದುರಾಗುತ್ತೆ. ಆ ಡೋರನ್ನು ಹೇಗೆ ಓಪನ್ ಮಾಡಬೇಕು ಅಂತ ಅವನು ಯೋಚಿಸಿದಾಗ ನೀವು ಗಮನ ಕೊಟ್ಟು ನೋಡಿದರೆ ಅಲ್ಲಿ ಅವನು ಒಂದು ಕಾಲಿನ ಭಂಗಿಯಲ್ಲಿ ನಿಂತ್ಕೊಂಡಾಗ ಆ ಡೋರ್ ಓಪನ್ ಆಗುತ್ತೆ. ಆ ಭಂಗಿ ಬೇರೆ ಯಾವುದೂ ಅಲ್ಲ, ಶ್ರೀಕೃಷ್ಣ ನಿಲ್ಲೋ ಥರ ಅಲ್ಲಿ ಸತ್ಯ ನಿಲ್ಲೋದನ್ನು ತೋರಿಸಿದ್ದಾರೆ. ಇಲ್ಲಿ ಎಲ್ಲರೊಳಗೂ ಕೂಡ ಒಬ್ಬೊಬ್ಬ ಪರಮಾತ್ಮನಿದ್ದಾನೆ. ಅವನನ್ನು ನೀವು ಜಾಗೃತ ಮಾಡಿದರೆ ಸುಳ್ಳು ಅನ್ನೋ ಪ್ರಪಂಚದಿಂದ ಹೊರಗೆ ಬರ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ಮುಂದೆ ಉಪೇಂದ್ರ ಅವರೇ ಹೇಳಿರೋ ಹಾಗೆ ಈ ಸುಳ್ಳಿನ ಪ್ರಪಂಚದಿಂದ, ಅಂದರೆ ಈ ಮೆದುಳಿನಿಂದ ಹೊರಗೆ ಬಂದ ಒಬ್ಬ ವ್ಯಕ್ತಿ ಯಾರು ಅಂದರೆ ಅದು ಭಗವಾನ್ ಬುದ್ಧ ಅಂತ. ಸೊ ಇದು ನಾನು ಅರ್ಥ ಮಾಡಿಕೊಂಡ ಹಾಗೆ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀನಿ. ಇಲ್ಲಿಯವರೆಗೆ ನೀವು ನೋಡ್ತಿದ್ದೀರಿ ಅಂತಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಉಪೇಂದ್ರ ಅವರ ಥಾಟ್ಸ್ಗಳನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೆ ಅವರು ಗ್ಲೋಬಲಿ ಟಾಪ್ ರೇಟೆಡ್ ಡೈರೆಕ್ಟರ್ಗಳಲ್ಲಿ ಕೂಡ ಒಬ್ಬರಾಗಿದ್ದಾರೆ. ಸೊ ನನಗನಿಸದಷ್ಟು ಕೆಲವು ವಿಚಾರಗಳನ್ನು ನಾನು ಇಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದೆ ಇಂತಹದೇ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.